Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಆಲ್ರೆಡಿ 8 ಗಂಟೆ ಆಗಿದೆ ನೋಡಿ. ಅವ್ರ ಅಜ್ಜಿ ಕೃತಜ್ಞಗೆ ಎರಡು ಜುಟ್ಟು ಹಾಕೋಕ್ಕೆ ಅಂತ ಹೇಳಿ ಟ್ರೈ ಮಾಡ್ತಾ ಇದ್ದಾರೆ, ಬಟ್ ಅದಾಗಲೇ ಇಲ್ಲ ಕೊನೆಗೂ. ಹಾಯ್ ಮಾಡಿ.
ಫ್ರೆಂಡ್, ನಾನು ಕಾರ್ಮೆಂಟ್ಗೆ ಹೋಗ್ತಿದ್ದೀನಿ ಫ್ರೆಂಡ್ ಅನ್ಮಗಳು.
ನಾನು ಕಾರ್ಮೆಂಟ್ ಹೋಗ್ತಿದ್ದೀನಿ ಫ್ರೆಂಡ್.
ಸುಮ್ಮನೆ ಹೋಯ್ತೀನಿ ಫ್ರೆಂಡ್, ನಾನು ಓದಬೇಕು ಅಂತ.
ಬೇಗ ತಿನ್ಕೋ ತಿನ್ಕೋ ಬೇಗ. ಟೊಮೊಟೊ ಪಲಾವ್ ಮಾಡಿದೆ, ಸ್ವಲ್ಪ ಖಾರ ಆಗ್ಬಿಟ್ಟೈತೆ, ಕೃತು ತಿನ್ನಲಿಲ್ಲ. ಅದಕ್ಕೆ ಅನು ಅವ್ರ ಮನೆ ಇಸ್ಕೊಂಡೆ. ವರ್ಷಲಿಗೆ ಮಾಡಿದ್ಲು ರಂಜು. ನೋಡಿ, ಕೈಲೇ ಇಟ್ಕೊಂಡು ತಿಂತಾ ಇದ್ದಾಳೆ. ಅಲ್ಲಿಗೆ ಟೊಮೊಟೊ ಪಲಾವ್ನೇ ಹಾಕಿದ್ದೀನಿ ಮತ್ತು ಮೊಸರು ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ದಾಳಿಂಬೆ ಎಲ್ಲ ಹಾಕ್ಬಿಟ್ಟು ತಿಂತೀಯಲ್ವ ಮಗಳೇ ಅಲ್ಲಿ ಟೊಮೊಟೊ ಪಲಾವ? ಏನ ಟೊಮೊಟೊ ಪಲಾವ್ ಹಾಕಿದ್ದೀನಿ, ಮೊಸರು ಹಾಕಿದ್ದೀನಲ್ಲ, ತಿಂತೀಯಲ್ವ? ಮೊಸರು ಹಾಕಿದ್ದೀನಿ, ಮೊಸರು ಮಿಕ್ಸ್ ಮಾಡ್ಕೊಂಡು ತಿನ್ಕೊ. ಇಲ್ಲಿ ನೋಡಿ, ನಮ್ಮ ಕೃತು ಫಸ್ಟ್ ಟೈಮ್ ಹೂ ಮಾಡ್ದಿದ್ದಾಳೆ. ಎಲ್ಲ ಬಂಗಾರ, ಎಷ್ಟು ಚೆನ್ನಾಗಿದೆ ನೀನು. ಹ್ಞೂ, ನೋಡು, ಅನುನು ಮಾಡ್ದಾಳು, ನೀವು ಮಾಡ್ದಿದ್ದೀರಿ, ಇಬ್ರು ಫ್ರೆಂಡ್ ತಾನೇ. ಅಂದ್ರೆ ಕೃತು ಏನೋ ಹೇಳ್ತಾ ಇಲ್ಲ. ಏನು ಹೇಳ್ತಾ ಇದ್ದೆ ಚಿನ್ನ? ಅನುನು ನಿನ್ನ ಜೊತೆಲಿ ಕೂರ್ಸಲ್ಲ ಅಂತ ಏನು ಹೇಳು? ಹೇಳ್ತೀನಿ, ಇಬ್ರು ಅಕ್ಕಪಕ್ಕ ಕೂರ್ಸಿ, ಇಬ್ರು ಅಪ್ಪರ ಫ್ರೆಂಡ್ಗಳು ಇವರು ಅಂತವ. ಹಾ, ನಾವು ಹುಟ್ಟಕ್ಕಿಂತ ಮುಂಚೆಯಿಂದ ನಾವಿಬ್ರು ಫ್ರೆಂಡ್ಗಳು ಅಂತ. ನಮ್ಮಮ್ಮನೂ ಅವರಮ್ಮನೂ ಒಟ್ಟಿಗೆ ಕೂತ್ಕೊಂಡ್ ಮಾತ್ರೆ ಕುಡಿತಿದ್ರು. ಹೊಟ್ಟೆ ಒಳಗಡೆ ಇದ್ದಾಗಿಂದ ನಾವು ಫ್ರೆಂಡ್ಸು ಮೇಡಮ್, ನಮ್ಮನ್ನ ಒಂದೇ ಬೆಂಚಲ್ಲಿ ಕುರ್ಸಿ ಅಂತ ಹೇಳ್ಬೇಕು. ಬರೇ ಏನೋ ಇಲ್ಲಿ. ಹ್ಞೂ, ಶೂವ. ಹಂಗೆಲ್ಲ ಹೇಳ್ಬಾರ್ದು, ನಾವು ಫ್ರೆಂಡ್ಸು ಮೇಡಮ್, ಅದಕ್ಕೆ ಜೊತೇಲಿ ಓದ್ಬೇಕು ಅಂದ್ಬಿಟ್ಟು ಒಂದೇ ಸ್ಕೂಲಿಗೆ ಸೇರ್ಕೊಂಡಿದೀವಿ ಇಬ್ರುವೇ. ಜೊತೆಲೇ ಓದ್ತೀವಿ, ಜೊತೆಲೇ ಹೋಯ್ತೀವಿ ಬರ್ತೀವಿ, ಜೊತೆಲೇ ಕೂತ್ಕೋತೀವಿ ಅಂತ ಹೇಳಬೇಕು. ನೋಡಿ, ನಮ್ಮ ಅನು ಅವರುವೆ ಗುಲಾಬಿ ಹೂ ಮಾಡ್ದಿದ್ದಾರೆ. ಜೀನ್ಸು, ಪುಲವೇರು, ಬ್ಲ್ಯಾಕ್ ಕಲರ್ ಶೂವು. ನೀವು ಫೋಟೋ ತೆಗಿತಾ ಇದ್ದೀನಿ, ಹಂಗೆ ನಿಂತಿದ್ದಿ. ಹಾಯ್ ಹೇಳು. ಏನ್ ಕೈ ಮುಗಿತಾ ಇದೆ? ಕರೆಕ್ಟ್. ಹಾಯ್ ಹೇಳು, ಹಾಯ್ ಹೇಳು. ನೀನು ಶುಭೋದಯ, ಇವಳು ಶುಭೋದಯ. ನಾ ಏನಂತೀಯ ಟೀಚರ್ ಬಂದ ತಕ್ಷಣವ? ಇಂಗ್ಲೀಷಲ್ಲೂ ಹೇಳ್ಕೊಡ್ತ, ಕನ್ನಡದಲ್ಲೂ ಇಂಗ್ಲೀಷಲ್ಲೂ ಎರಡು ತಾವು ಹೇಳ್ಬೇಕಾ? ಗುಡ್ ಮಾರ್ನಿಂಗ್ ಟೀಚರ್ ಅಂತ ಹೇಳಲ್ವಾ?
Good morning.
ಅಂದ್ರೆ ಶುಭೋದಯ ಟೀಚರ್.
ಶುಭೋದಯ.
ಕನ್ನಡದಲ್ಲೂ ಹೇಳಿ, ಇಂಗ್ಲೀಷಲ್ಲೂ ಹೇಳಿ, ಆಯ್ತಾ? ಸರಿ, ಈಗ ಬನ್ನಿ, ನಡೀರಿ ಹೋಗೋಣ. ಬ್ಯಾಗ್ ಹಾಕಬ್ರಗೋನು, ಬ್ಯಾಗ್ ಹಾಕಬ್ರಗೆ ಟೈಮ್ ಆಯ್ತು.
ಅಮ್ಮ.
ಅವ್ವ ನಡ್ರಿ ಹೋಗಾರ, ಅಲ್ಲಿ ಬಸ್ ಗಿಸ್ ಬಂದದು. ಅವ್ವ ಮಗಳು
ನಿಲ್ಲಿಸ್ತಾನೆ ಚಿನ್ನು, ಮೊಸರು ಬಿಟ್ಕೊಂಡು ತಿನ್ಕೊ ಚಿನ್ನು ಅನ್ನನ.
ಅನ್ನನ ಮೊಸರು ಬಿಟ್ಕೊಂಡು. ಹ್ಞೂ ಹೋಯ್ತು, ಸರಿ ಆಯ್ತು ಕತೆ.
ಪೂರ್ತಿನೇ ಹೋಯ್ತಾ?
ಇಲ್ಲ, ಅದೇ ಅಯ್ಯೋ ಈಗ ವಾಪಸ್ ಬರ್ತೀಯಲ್ಲ, ನಡಿ ಮನೆಗೆ ನಡ್ರಿ ಈಗ.
ಬಳ್ಕೊಂಡಿದ್ರೆ ವಿಚಿತ್ರವಾಗಿ ಕಾಣಕಲ್ವಾಗ.
ಇಲ್ಲ ಸರಿ ಆಗದೆ. ನಡಿಯನ ನಡಿ ಮುಂದೆ.
ತಗೋನೆ ತಗೋ ಬೇಗ.
ಚಿನ್ನು ಅವ್ಳ ಕೈ ಹಿಡ್ಕೊಳಕಲ್ಲ, ನಡಿ ಚಿನ್ನು ನೀನು, ಅವಳ ಕೈ ಹಿಡ್ಕೊಂಬರಕಲ್ಲ.
ನಾನು ರಂಜು ಹೊರಟು ಏನು ಸಿಗಲಿಲ್ಲ. ಮಾಮೂಲಿ ಲಗೇಜ್ ಆಟೋ ಬರುತ್ತಲ್ಲ, ನಮ್ಮ ಪಕ್ಕದ ಮನೆ ಅನಿಯಣ್ಣ ಅವ್ರದ್ದೇನೆ. ಅವರು ಸಾಲಿಗ್ರಾಮಕ್ಕೆ ಯಾರ್ದೋ ಬೇರೆಯವ್ರದ್ದು ಭತ್ತದ ಮೂಟೆ ಹಾಕೊಂಡು ಹೋಗ್ತಾಯಿದ್ರು. ನಾವು ಭತ್ತದ ಮೂಟೆ ಹತ್ರ ಕೂತಿದ್ದೀವಿ. ಇವಳು ಲಕ್ಷ್ಮಿ ಅಂತೇಳಿ ನನ್ನ ಚೈಲ್ಡ್ಹುಡ್ ಫ್ರೆಂಡು, ಅಂಗನವಾಡಿಯಿಂದ SLC ತನಕ ಜೊತೆಲೇ ಓದಿದ್ದು. ಅವಳು ಇವಾಗ ಬ್ಯಾಂಗ್ಳೂರಲ್ಲಿದ್ದಾಳೆ, ಏನೋ ಊರಿಗೆ ಬಂದಿದ್ಲು, ಸ್ವಲ್ಪ ಕೆಲಸ ಇತ್ತು ಅಂತೇಳಿ. ಆವಾಗ ಅಕಸ್ಮಾತಾಗಿ ಬಸ್ ಸ್ಟಾಪಲ್ಲಿ ಸಿಕ್ಕಿದ್ಲು. ಹಾಗೆ ನಾವೆಲ್ಲ ಜೊತೆಲೇ ಹೋಗ್ತಾಯಿದ್ದೀವಿ, ಭತ್ತದ ಮೂಟೆಲಿ ಕೂತಿದ್ದೀವಿ. ಅದು ಮಳೆಯಲ್ಲಿ ಆಟೋ ಬೇರೆ ನೆಂದಿತ್ತು, ಜಾರ್ ಜಾರ್ ಹೋಯ್ತಾ ಇದ್ದೆ ನಾನು, ವೀಡಿಯೋ ಮಾಡೋಕ್ಕೂ ಹೋಯ್ತಿದ್ದಿಲ್ಲ. ಲಂಚ್ ಬಾಕ್ಸು ರಂಜು ತಂದಿದ್ದು ಅನುಗೆ ಕಿತ್ತೋಗಿತ್ತು ಅಂತೇಳಿ ಎಕ್ಸ್ಚೇಂಜ್ ಮಾಡಬೇಕು ಅಂದ್ಲು. ಅವಳೇ ಕರೆದ್ಲು, ನಂಗೆ ಫಸ್ಟ್ ಬರೋ ಪ್ಲ್ಯಾನ್ ಇರಲಿಲ್ಲ. ನಂದು ಸ್ವಲ್ಪ ಕೆಲಸಗಳಿತ್ತು, ಹೋಗೋಣ ಅಂತೇಳಿ ನಾನು ಕೃತುಗೆ ಲಂಚ್ ಬಾಕ್ಸ್ ತೊಗೋಬೇಕಿತ್ತು, ಬ್ಯಾಗ್ ತೊಗೋಬೇಕಿತ್ತು, ಅದಕ್ಕೆ ಬಂದು. ಇಲ್ಲಿ ಸ್ಲಿಪ್ಪರ್ಸು ಬ್ಯಾಗು ಎರಡೂ ಇದೆ. ನಾನು ಮುಂಚೆ ಇಂದನೂ ಇಲ್ಲೇ ತೊಗೋತಾ ಇದ್ದಿದ್ದು, ಇವಾಗ ಮಾತ್ರ ಅಂಗಡಿ ಮಾತ್ರ ಚೇಂಜ್ ಮಾಡಿದ್ದಾರೆ ಜಾಗನ ಅಷ್ಟೇನೆ. ನನಗೆ ಇವ್ರು ಚೆನ್ನಾಗಿ ಪರಿಚಯನೇ, ಏನೋ ಚಿಕ್ಕ ವಯಸ್ಸಿಂದ. ಕೃತುಗೆ ಲಂಚ್ ಬ್ಯಾಗ್ ನೋಡಿದೆ, ಚೆನ್ನಾಗಿತ್ತು ಇದು, ಬಟ್ ತುಂಬ ಉದ್ದ ಇತ್ತು, ದೊಡ್ಡದು ಅಂತ ಅನ್ನಿಸ್ತು. ಅವಳು ಇನ್ನೂ ಚಿಕ್ಕವಳಲ್ವ, ಚಿಕ್ಕದು ಸಾಕು ಅಂತ. ಮತ್ತು ಅಮೌಂಟ್ ಕೇಳಿದ್ದಕ್ಕೆ 250 ಅಂತ ಹೇಳಿದ್ರು, ಅದಕ್ಕೋಸ್ಕರ ಅಂತ ಸುಮ್ಮನಾದೆ.
ನಿಮ್ಮ ಹೆಂಡ್ತಿಗೊಂದು ಫೋನ್ ಮಾಡೋಣ, ಕ್ಲಿಯರ್ ಆಗ್ಬಿಡ್ತದೆ.
ಇಲ್ಲ, ಈಗ ಒಂದ್ ನಿಮಿಷ ಇರ.
ಮಾಡಿ.
ಹಾ, ಹೇಳ ಹೇಳ.
ಸುಮ್ಮನೆ ಅವ್ರಿಗೂ ಬೇಡ ನಿಮಗೂ ಬೇಡ, ಫೋನ್ ಮಾಡ್ಬಿಟ್ರೆ ಬಂದಿದ್ರಾ.
ಏನ್ ಹೇಳ್ತಿ ಫಸ್ಟ್ ಹೇಳು ನನ್ನ ಹತ್ರ.
ಕೇಳ್ತೀನಿ
ಸ್ಪೀಕರ್ ಹಾಕು.
ಕೇಳ್ತೀನಿ ಸ್ಪೀಕರ್ನ ಹೇಳ್ತೀನಿ. ಇಲ್ಲ ನನ್ಗೆ.
ಇವಾಗ ಫೈನಲಿ ವಾದ ವಿವಾದಗಳ ನಂತರ ನಮ್ಮ ರಂಜು ಅವರ ಮಗಳದು ಸ್ನ್ಯಾಕ್ಸ್ ಅಲ್ಲ ಸಾರಿ, ಲಂಚ್ ಬಾಕ್ಸ್ ಎಕ್ಸ್ಚೇಂಜ್ ಆಯಿತು. ಸುಮಾರು ಹೊತ್ತೊಂದು 20 ಮಿನಿಟ್ಸ್ ಅಲ್ಲೇ ಇದ್ದು. ಇವಾಗ ರಂಜುಂಗೇನೋ ಕೆಲಸ ಇದೆ ಅಂತ ಹೇಳಿ ಬ್ಯಾಂಕಿಗೆ ಬಂದಿದ್ದೀವಿ. ಅದನ್ನು ಮುಗಿಸ್ಕೊಂಡು ನನಗೂ ಸ್ವಲ್ಪ ಕೆಲಸ ಇದೆ.
ರಂಜು ಬರೀ ಪಾಸ್ಬುಕ್ ಎಂಟ್ರಿ ಮಾಡಿಸ್ಕೋಬೇಕು ಅಂತ ಬಂದ್ಲು. ಅವರೇನೋ ಆ್ಯಪ್ ಬರುತ್ತಲ್ಲ, ಅದನ್ನೇ ಮೊಬೈಲಲ್ಲಿ ಡೌನ್ಲೋಡ್ ಮಾಡಿ ಅದಕ್ಕೆ ಲಾಸ್ಟ್ ಏನೋ ಆಧಾರ್ ನಂಬರ್ ಏನೇನೋ ಹಾಕಬೇಕು ಅಂತೇಳಿ ಇತ್ತು. ಜನಗಳು ಇದ್ದರು, ಕ್ಯೂ ಅಲ್ಲಿ ನಿಂತಿದ್ಲು. 10 ನಿಮಿಷ ಅಂತ ಅಂದ್ಕೊಂಡು ಹೋದು.
ಎಂಟ್ರಿ ಮಾಡಿಸ್ಬೇಕು ಅಂದ್ಲು. ಇವಾಗ ನೋಡಿದ್ರೆ ಅದೇನೋ ಆಧಾರ್ ಕಾರ್ಡ್ ಎಲ್ಲ ಲಿಂಕ್ ಮಾಡಿಸ್ಬೇಕಂತೆ. ಜನ ತುಂಬ ಇದ್ದಾರೆ, ಕ್ಯೂ ಅಲ್ಲಿ ನಿಂತ್ಕೊಂಡೇನೋ ಎಂಟ್ರಿ ಮಾಡಿಸ್ತಾ ಇದ್ದು. ನಾನು ಆಚೆ ಒಳಗಡೆ ಕೂತಿದ್ದೆ ಆ್ಯಕ್ಚುಲಿ. ಯಾಕೆ ನಾನು ಸಾಲಿಗ್ರಾಮದಲ್ಲಿ 5G work ಆಗುತ್ತೆ. ಅದೊಂದು ಸ್ವಲ್ಪ ನೆನ್ನೆದು ಎಡಿಟಿಂಗ್ ಇತ್ತು, ಸ್ವಲ್ಪ ಒಂದು 5 ನಿಮಿಷದಿತ್ತು. ಬಟ್ ಇಲ್ಲೆಲ್ಲ ಸೌಂಡು ಫ್ರೀಯಾಗಿ ಮಾಡೋಕ್ಕಾಗಲ್ಲ ಅಂತೇಳಿ ಮಾಡಿರಲಿಲ್ಲ. ಇವಾಗ ಇವಳು ಬ್ಯಾಂಕಲ್ಲಿ ಇದ್ಲಲ್ಲ, ಸುಮ್ಮನೆ ಕೂತಿದ್ನಲ್ವ, ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ಜಾಗ ಇತ್ತು ಹೊರಗಡೆ ಬಾಲ್ಕನಿ ಥರ, ಇಲ್ಲಿ ಬಂದು ವಿಡಿಯೋ ಎಡಿಟ್ ಮಾಡ್ತಾ ಇದೆ ನೋಡಿ. ನಮ್ಮ ಯೂಟ್ಯೂಬರ್ ಕತೆ ನೋಡಿ, ಡೈಲಿ ವ್ಲಾಗ್ಸ್ ಮಾಡೋರ್ ಕತೆ ಹೆಂಗಿರ್ತದೆ ಅಂತ. ಎಲ್ಲಿ ಒಂದು 5 ನಿಮಿಷ ಟೈಮ್ ಸಿಗ್ತದೆ ಅಲ್ಲೇ ಎಡಿಟ್ ಮಾಡೋಣ, ಎಲ್ಲೊಂದು 5 ನಿಮಿಷ ಟೈಮ್ ಸಿಗ್ತದೆ ಅಲ್ಲೇ ಅಪ್ಲೋಡ್ ಮಾಡೋಣ ಅನ್ನೋ ಥರ. ನಾನು ಅಲ್ಲಿ ಮನೇಲಿ ಅಪ್ಲೋಡ್ ಮಾಡೋಕ್ಕೋರು 1 ಅವರ್ ಆಗುತ್ತೆ, ಇಲ್ಲೊಂದು 10 ಮಿನಿಟ್ಸ್ಗೆಲ್ಲ ಅಪ್ಲೋಡ್ ಆಗುತ್ತೆ 5Gಗೆ. ಅದಕ್ಕೋಸ್ಕರ ಇವಾಗ ಇಲ್ಲೇ ನಿಂತ್ಕೊಂಡು ಎಡಿಟಿಂಗ್ ಮಾಡಿ ಒಂದು ಸಣ್ಣ ಗ್ಯಾಪಲ್ಲಿ ಸೇವ್ ಕೊಟ್ಟಿದ್ದೀನಿ. ಈಗ ನನ್ನ ಮನೆಗೆ ಹೋಗೋಷ್ಟರಲ್ಲೇ ಅಪ್ಲೋಡ್ ಆಗಿರುತ್ತೆ ವಿಡಿಯೋ ನಿಮಗೆ ನೆನ್ನೆದು.
ಅಪ್ಪ, ಎಷ್ಟು ವಾದ ವಿವಾದಗಳಾಯಿತು ಅಂದರೆ ಇದೊಂದು ಲಂಚ್ ಬ್ಯಾಗ್ಗೆ. ಓ ಭಗವಂತ, ನಾನು ಯಾಕೋ ಅಲ್ಲಿ ತಗೋಬೇಕು ಅಂತ ಹೋಗಿದ್ದಳು, ಯಾಕೋ ಮನಸ್ಸೇ ಬರಲಿಲ್ಲ ತಗೋಬೇಕು ಅಂತ. Because ನಾವು ರೆಗ್ಯುಲರಾಗಿ ಸ್ಲಿಪ್ಪರ್ಸು ಬ್ಯಾಗ್ ಎಲ್ಲ ಅಲ್ಲೇ ತಗೋತಿದ್ದಿದ್ದು. ನಾನು ಸ್ಕೂಲ್ಗೆ ಹೋಗ್ತಾ ಇದ್ನಲ್ವಾ, ಸ್ಕೂಲ್ ಟೈಮಿಂದನೂ ಅಲ್ಲೇ ತಗೋತಾ ಇದ್ದಿದ್ದು. ಅಂಗಡಿ ಜಾಗ ಅಷ್ಟೇ ಚೇಂಜ್ ಆಗಿದೆ, ಅಂಗಡಿ ಪರ್ಸ್ ಅಂದರೆ ಇವೇನು ಅಂಗಡಿ ಓನರ್ಗಳೆಲ್ಲ ಅವರೇನೆ, ಪ್ಲೇಸ್ ಮಾತ್ರ ಚೇಂಜ್ ಮಾಡ್ಕೊಂಡಿದ್ದಾರೆ. ಯಾಕೋ ಬೇಜಾರಾಗೋಯ್ತು ಅವ್ರು ಮಾತಾಡಿದ್ದು ಅದಕ್ಕೆಲ್ಲ. ಅದಕ್ಕೆ ನಾನು ಇಲ್ಲಿ ತಗೊಳ್ಳಲ್ಲ ಅಂತ ಹೇಳಿದೆ ರಂಜನ್ಗೆ. ಇನ್ನೊಂದು ಅಂಗಡಿಗೆ, ಬೇರೆ ಅಂಗಡಿಗೆ ಹೋಗಿ ತಗೊಳ್ಳೋಣ ಅಂತೇಳಿ. ಬ್ಯಾಂಕಲ್ಲಿ ಇನ್ನೂ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇದನ್ನ ಮುಗಿಸ್ಕೊಂಡು ನಾನು ನಮ್ಮ ಕೃತುಂಗೆ ಲಂಚ್ ಬ್ಯಾಗು ಮತ್ತು ಬ್ಯಾಗು ತೊಗೊಂಡು, ಅಮ್ಮ ಏನೋ ತರಕಾರಿ ತಂದೈತೆ, ತರಕಾರಿ ತಂದೈತಲ್ಲ ತರಕ್ಕೆ ಹೇಳೈತೆ, ತೊಗೊಂಡೋಗ್ಬೇಕು. ಬಂದ್ಲು ರಂಜು, ಅಲ್ಲಿದ್ದಾಳೆ ಅವಳು, ಕ್ಯಾಮ್ರಾಗ ಬರಲ್ಲ. ಮುಗೀತಾ? ಇವಾಗ ಹೊರಟು.
ಫೋನ್ಗೆ ನೋಡ್ಕೊ.
ಸಾರಿ, ಕೃತುಗಲ್ಲ, ಅನ್ನುಂಗೆ ಚಡ್ಡಿ ತಗೋತಾವಳೆ, ಡೈಲಿ ಯೂಸ್ನವ. ನಾನು ತಗೊಳ್ಳಲ್ಲ, ನಮ್ಮ ಕೃತುಂಗೆ ಬೇಜಾನವೇ ಅವೆಲ್ಲ ಖಾಲಿ ಆದ್ಮೇಲೆ ತಗೋತೀನಿ. ಇಲ್ಲಿ ತಗೋತಾ ಇದ್ದಾಳೆ. ನೆಕ್ಸ್ಟು ಇವಳು ರಂಜು, ನಿನ್ನ ಕೆಲಸಗಳೇ ಮಾಡ್ಕೋತಾ ಇದೀನಿ, ನಾನು ತಗೊಳ್ಳೋದು ಬಿಡ್ವಾ?
ಏನ್ ತಗೋಬೇಕು ತಗೋ.
ಬ್ಯಾಗ್ ಎಕ್ಸ್ಚೇಂಜ್ ಮಾಡಿದೆ, ಬ್ಯಾಂಕಿಗೆ ಹೋದೆ, ಇಲ್ಲಿ ಚಡ್ಡಿ ತಗೊಳಕ್ ಬಂದಿದ್ದಿ. ನಾನು ತರಕಾರಿ ತಗೊಂಡು ಮನೆಗೆ ಸಾಮಾನು ತಗೊಂಡು ನಾನು ಬ್ಯಾಗ್ ತಗೊಳ್ಳೋದು ಬಿಡ್ವಾ? ನೋಡಿ ಫ್ರೆಂಡ್ಸ್, ಕರ್ಕ ಬಂದ್ಬಿಟ್ಟು ಬರೀ ಅವಳ ಕೆಲಸಗಳು ಮಾಡ್ಕೋತಾವಳೆ, ನನ್ನ ಕೆಲಸಗಳೊಂದು ಆಗಿಲ್ಲ ಇನ್ನ.
ನಡಿ ತಗೋ. ನನ್ ಕೆಲ್ಸಕ್ಕೆ ತಾನೇ ಕರ್ಕೊಂಡ್ ಬಂದಿದ್ದು.
ನಾನು ಕರೆದಾಗ ನೀನು ಬರಬೇಕು. ಎಷ್ಟು ತಗೋತಿ? ನಮ್ಮ ಬೀದಿಯವರು ಅಕ್ಕ ಅವರು ಸಿಕ್ಕಿದ್ರು ಸಿಕ್ಕಿದ್ರು, ಹಂಗಾಗಿ ಅವ್ರನ್ನ ತೋರಿಸ್ತಾ ಇದೀವಿ
ಎಲ್ಲ ನಮ್ ಬೀದಿಯವರೆಲ್ಲ ಸಿಕ್ಕಿದ್ರು.
ಇದು ಹುಡುಗಿರ್ಗೆ ಇದು 100 ರೂಪಾಯಿಗೆ ಎರಡು.
ನಾವು ಮೀಡಿಯಾದಲ್ಲಿ.
ನಾವೆಲ್ಲ
ಹುಡ್ಗಿರ್ಗೆ
ಹಾಯ್ ಹೇಳು ಡಿಂಪು, ಹಾಯ್ ಹೇಳು ಡಿಂಪು.
ಹಾಯ್ ಗಾಯ್ಸ್, ಹಾಯ್ ಗಾಯ್ಸ್.
ಯಾರ್ಗಂಟಿ?
ಇವ್ರದ್ದು ನಮ್ಗವ್ರಿಗೂ ಈಗ ಪರಿಚಯ ಆಯ್ತು,
ಇವರು ಶಾಪಿಂಗ್ ಬಂದವ್ರಂತೆ.
ಪಾಪಗ
ಶಾಪಿಂಗ್ ಬಂದಿದೀವಿ, ಇವ್ರಿಗೆ ಪರಿಚಯ ಆಯ್ತು ನಮ್ ಬೀದಿನಿಯ.
ಪರಿಚಯ ಆಯ್ತೇನು ನಮ್ ಬೀದಿಯನೇ ಯಾಕ ಪರಿಚಯ ಆಯ್ತು ಅಂತ ಇದೆಯಲ್ಲ.
ಅಲ್ಲ, ಭೇಟಿ ಅದೋ ನಾವು ಇವಾಗ ಅಕ್ಕಪಕ್ಕ ಮನೆಯವ್ರು ಈಗ ಎಲ್ಲ ಸೇರ್ಕೊಂಡು ಶಾಪಿಂಗ್ ಮಾಡ್ತಾ ಇದೀವಿ.
ಹಾ ಹಾ
ಇಲ್ಲಿ
ಹಾ
ನಮ್ಮನೆ ನೋಡಿ ಮತ್ತೆ ಇವ್ರನ್ನ
ಇಲ್ಲಿ ನೋಡಿ, ಇಲ್ಲವೆ.
ಎಷ್ಟು ವರ್ಷಕ್ಕೆ?
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಲ್ಲ ಅಮ್ಮ, 5 ತಿಂಗಳಲ್ಲ ಇದು, 10 ವರ್ಷ ಮಕ್ಕಳಿಗೆ,
thanks ಕನಕ.
Thanks.
ಹುಡುಗಿಯರಿಗೆ 10 ವರ್ಷ ಹುಡುಗಿಯರಿಗೆ ಟೈಟ್ಸ್ ಇವು, ಕಾಟನ್ ಟೈಟ್ಸು.
ಆಯ್ತು ಆಯ್ತು, ಹೇಳಿದೀನಿ, ಜಾಸ್ತಿ ದುಡ್ಡು ಕೊಟ್ಟಿ, ಜಾಸ್ತಿ ದುಡ್ಡು ಕೊಡಿ ಅಂತ ಹಿಡ್ಕೊಳಂಗಿಲ್ಲ ದುಡ್ಡಿಲ್ಲ.
ಅದಕ್ಕೆ ಮೀಡಿಯಾ ಯಾಕೆ? ಮೀಡಿಯಾ ಯಾಕೆ ಅದಕ್ಕೆ?
ನಾನು ಯೂಟ್ಯೂಬ್ ಹಾಕಕ್ಕೆ ನೀವು ದುಡ್ಡು ಕೊಡ್ತಾ ಇದೀನಿ ಅಂತ ಅಲ್ಲ, ಯೂಟ್ಯೂಬ್ ಹಾಕಕ್ಕೆ ಮಗಳು ಬ್ಯಾಗ್ ತಗೊಂಡೆ ಅಂತ. ಯಾಕೆ ವಿಡಿಯೋ ಮಾಡ್ಕೊತಾರೆ ಅಂತ ನೋಡ್ಕೊಂಡ.
ನಾವ್ ಯಾಕೆ ತಲೆ ಕೆಡ್ಸ್ಕೊಳ್ಳೋಣ ಅವಕ್ಕೆಲ್ಲ?
ಈಗ ಮತ್ತೆ ನಮ್ಮೂರವರು ಆಂಟಿ ಸಿಕ್ಕಿದ್ರು, ಅವ್ರೇನೋ ಕೊಂಡು ತಗೋತಾರಂತೆ ಚಿನ್ನದ ಅಂಗಡಿಲಿ. ಅದಕ್ಕೆ ರಂಜನ್ ಕರೆದ್ರು, ರಂಜನ್ ಜೊತೆ ನಾನು ಬಂದಿದ್ದೀನಿ ಇವಾಗ. ಪಾಪು ಓಲೆ ತಗೊಳಕ್ ಆಂಟಿ ಕೊಂಡು ತಗೊಳ್ಳಿ ತಗೊಳ್ಳಿ. ಅವರು ಆ ಓಲೆ ತಗೊಳಕ್ಕೆ ಅಂತ ಇದ್ರು ಅಲ್ವಾ, ಅವ್ರದ್ದು ಸ್ವಲ್ಪ ಲೇಟ್ ಆಗುತ್ತೆ, ಇಲ್ಲಿ ಬೇರೆ ಯಾರೋ ಕಸ್ಟಮರ್ ಇದ್ದಾರೆ. ನಾನು ಐಬ್ರೋ ಮಾಡಿಸ್ಬೇಕಿತ್ತು. ಯಾವಾಗಲೂ ಮಾಡಿಸಿದ್ದು, ಆಲೇ ಒಂದು 3 ತಿಂಗಳಾಗ್ಬಿಟ್ಟೈತೆ. ಆ್ಯಂಡ್ ಯಾರೋ ಒಬ್ರು ಬ್ಯೂಟಿ ಪಾರ್ಲರ್ ಮೇಲ್ಗಡೆ ತಾನೆ.
ಯಾರೋ ಒಬ್ರು ಕಮೆಂಟ್ ಮಾಡಿದ್ರು ಐಬ್ರೋ ಮಾಡಿಸಿ ಅಂತ. ಹೋಯ್ತಾ ಇದ್ದೆ, ನೋಡಿದ್ರೆ ಅಲ್ಲೊಂದು ಅಜ್ಜಿ ಕೂತಿತ್ತು. ಅವ್ರಿಲ್ಲ ಕಣವ, ಮೇಕಪ್ ಹೋಗಿದ್ದಾರೆ, ಓಪನ್ ಇಲ್ಲ ಅಂತೂ. ಸರಿ ಬನ್ನಿ ಇವಾಗ ರಂಜುಂದು ಇನ್ನೇನು ಮಾಡಲಿ, ಇಲ್ಲಿ ಪಕ್ಕದಲ್ಲೇ ಇತ್ತು ಅಂತ ಹೇಳಿ ಬಂದೆ. ಬಟ್ ಇನ್ನೊಂದು ಸ್ವಲ್ಪ ದೂರ ಹೋಗ್ಬೇಕು. ಅದು ಅವರು ರಂಜು ಅವರ ರಿಲೇಷನ್ನೇ ಆಗಬೇಕು ಅವರು. ಅದು ಅವ್ರು ಮುಗಿಸ್ಕೊಂಡ್ಮೇಲೆ ರಂಜುನ್ ಕರ್ಕೊಂಡು ಬೇರೆ ಬ್ಯೂಟಿ ಪಾರ್ಲರ್ಗೆ ಹೋಗಿ ಐಬ್ರೋ ಮಾಡಿಸ್ಕೊಳ್ಳೋಣ. ಈಗ ಸದ್ಯಕ್ಕೆ ಒಂದು ಬ್ಯಾಗ್ ತಗೊಂಡಿದ್ದೀನಿ, ಇನ್ನೊಂದು ಬ್ಯಾಗ್ ತಗೋಬೇಕು.
ಅವ್ರದ್ದು ಡಿಸ್ಕಷನ್ ನಡೀತಾ ಇದೆ ಇವಾಗ. ಜುಮ್ಕಿ ಥರ ಇದೆಯಲ್ಲ ಅದನ್ನ ಥರ ತಗೊಳ್ಳ ಅಥವಾ ಗುಂಡು ಥರ ಇತ್ತಲ್ವ ಅದನ್ನು ತಗೊಳ್ಳ ಅಂತ ಹೇಳಿ ಅವ್ರ ಮಗಳಿಗೆ ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿ ಅವಳು ಸೆಲೆಕ್ಷನ್ ಮಾಡಿ ಎಲ್ಲ ನೋಡ್ತಾಯಿದ್ರು. 2-3 ಥರದ್ದು ಅವರು ಹೇಳ್ತಾ ಇದ್ದಾರೆ ಒಂದು 7,000 ಆಗುತ್ತೆ ಅಂತ ಹೇಳಿ. ಓಲೆನೂ ತೊಗೊಂಡ್ರು ಮೊಮ್ಮಗಳಿಗೆ, ಹಾಗೆ ಕಪ್ಪ ಕೈ ಕಡಗ ಬೆಳ್ಳಿ ಕಡಗನೂ ತೊಗೊಂಡ್ರು. ನಾವು ಹೋಗಿದ್ದೋ ಹಾಗೆ ವಿಡಿಯೋ ಮಾಡಿಕೊಂಡು ನಾನು ಮೂಗ್ಬಟ್ಟು ಗುರಿಗೆ ಬಟ್ಟು ನೋಡ್ತಾ ಇದ್ದೆ. ಯಾಕಂದರೆ ಆಲ್ರೆಡಿ 1.5 ವರ್ಷದಿಂದ ಗುರಿಗೆ ಬಟ್ಟು ಚುಚ್ಚಿಸ್ಕೋಬೇಕು ಅಂತ ಆಸೆ ಇತ್ತು. ಸುಮ್ಮನೆ ನೋಡಿದೆ, ಏನು ದುಡ್ಡಿಲ್ವಲ್ಲ ನೋಡೋಕ್ಕೆ ಅಂತ ಹೇಳಿ ನಾನು ನೋಡ್ತಾ ಕೂತ್ಕೊಂಡಿದ್ದೆ ಹಾಗೇನೆ. ಅಷ್ಟರಲ್ಲಿ ಯಾರೋ ಒಂದು ಸರನ ಇದನ್ನು ಪರ್ಚೇಸ್ ಮಾಡ್ತಾಯಿದ್ರು. ಅಂದರೆ ರೆಡಿ ಅನಿಸುತ್ತೋ ಅಥವಾ ಆರ್ಡ್ರ್ ಕೊಟ್ಟು ಮಾಡಿಸಿರೋದೋ ಗೊತ್ತಿಲ್ಲ. ಏನೋ ಇಷ್ಟು ಚಿಕ್ಕದು ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಅಂತ ಹೇಳಿ ಈ ಕಡೆ ಇಸ್ಕೊಂಡು 5 ಗ್ರಾಮ್ಸು 700 ಮಿಲಿ ಇದೆ, 730 ಮಿಲಿನೋ 50 ಮಿಲಿನೋ ಇದೆ, ಹತ್ತತ್ರ 6 ಗ್ರಾಮ್ಸ್ ಇದೆ. ನಾನು ಪೆಂಡೆಂಟ್ ಏನೋ ಚಿನ್ನದೇನೋ, ಆ ಗುಂಡು ಚಿನ್ನದ ಅಂತ ಡೌಟ್ ಬಂದ್ಬಿಡ್ತು. ಕೇಳಿದೆ, ಗುಂಡನು ಚಿನ್ನದಂತೆ, ತುಂಬ ಲೈಟ್ ವೆಯ್ಟ್. 5,000 ಅಂತೀನಿ ಸಾರಿ, 5 ಗ್ರಾಮ್ಸು 700 ಮಿಲಿಗೆ ಎಂಥ ಬ್ಯೂಟಿಫುಲ್ ಆದ ಸರ ಇದೆ ನೋಡಿ. ನಂಗೆ ತುಂಬ ಇಷ್ಟ ಆಯಿತು. ಅಲ್ಲೊಂದು ಆ ಸೇಮ್ ಪೀಸ್ ಅಲ್ಲೇ ಇದೆ, ದುಡ್ಡಿದ್ದಿದ್ರೆ ತಗೊಬಿಡ್ಬೋದಾಗಿತ್ತು. ಅಲ್ಲಿಂದ ಡೈರೆಕ್ಟ್ ಬಂದಿದ್ದು ಬ್ಯೂಟಿ ಪಾರ್ಲರಿಗೆ ಬಂದೆ, ಐಬ್ರೋ ಮಾಡಿಸೋಣ ಅಂತ ಹೇಳಿ. ಫ್ರೆಂಡ್ಸ್, ನನಗೆ ಎಲ್ಲಿ ಐಬ್ರೋ ಮಾಡಿಸಿದ್ರು ನೀಟಾಗಿ ಮಾಡೋದೇ ಇಲ್ಲ, ಹೆಂಗಪ್ಪ ಹೆಂಗೆ ನಂಗೆ ಮಾಡ್ತಾರೆ.
ಇವಾಗ ಸುಮಾರು ಕೆಲಸಗಳು ಮಾಡಿಕೊಂಡೆ. ಏನು ಟೆಂಪರ್ ಗ್ಲಾಸ್ ಫುಲ್ಲು ಒಡೆದೋಗ್ಬಿಟ್ಟಿತ್ತು. ಫೋನ್ಗೆ ಟೆಂಪರ್ ಗ್ಲಾಸ್ ಹಾಕಿಸ್ಕೊಂಡು ಮರ್ತ್ಕೊಂಡು ಹೋಯ್ತಾ ಇದ್ದೋ, ಮತ್ತೆ ವಾಪಸ್ ಹೋಯ್ತಾ ಇದ್ದೀನಿ. ಮನೆಗೆ ಹಾಲು ಮೊಸರು ತಗೋಬೇಕು. ಬರೀ ಲಂಚ್ ಬ್ಯಾಗ್ ತಗೊಂಡು ಇನ್ನೊಂದು ಬ್ಯಾಗು ರಂಜನೆ ಬೇಡ ಕಣಕ್ಕ, ಅದು ಇದರಲ್ಲಿ ಅದು ಹರಿದೋದ್ಮೇಲೆ ತಗೊಂಡ್ಲು, ಅದಕ್ಕೆ ಆಯಿತು ಬಿಡು ಅಂದ್ಬಿಟ್ಟು ಅದು ತಗೊಳ್ಳಿಲ್ಲ, ಅದು ಕ್ಯಾನ್ಸಲ್ ಮಾಡಿದೆ. ಇವಾಗ ಹಾಲು ಮೊಸರು ತಗೊಂಡು ಬಸ್ ಸ್ಟಾಪ್ಗೆ ಹೋಗಬೇಕು.
ಅಲ್ಲಿಂದ ಹಣ್ಣು ತೊಗೊಳ್ಳೋಣ ಅಂತ ಹೋದೋ, ಯಾಕಂದರೆ ಡೈಲಿ ಸ್ನ್ಯಾಕ್ಸ್ಗೆ ಹಣ್ಣನ್ನೇ ಹಾಕ್ತಾ ಇರೋದ್ರಿಂದ. ಆ್ಯಪಲ್ ಬಂದು 260 ರೂಪಾಯಿ ಅಂದರು ಕೆ ಜಿಗೆ. ಅದಕ್ಕೆ 1 kg ಕಿತ್ತಳೆ ಹಣ್ಣು ತೊಗೊಂಡೆ 140 ರೂಪಾಯಿ ಕೊಟ್ಟು.
ಫ್ರೆಂಡ್ಸ್, ಸಾಲಿಗ್ರಾಮದಿಂದ ಮನೆಗೆ ಬಂದೆ. ಆ್ಯಕ್ಚುಲಿ 1:30ಗೆ ಬಂದೆ. ಬಂದು ಏನೂ ಮಾಡಿಲ್ಲ. ಟೊಮೊಟೊ ಪಲಾವ್ ಇತ್ತಲ್ವ, ಬಿಸಿ ಮಾಡ್ಕೊಂಡು ತಿಂದ್ಬಿಟ್ಟು ಸುಮ್ಮನೆ ಫೋನ್ ನೋಡ್ತಾ ಮಲಗಿದ್ದೀನಿ. ಹಾಳಾದ ಯೋಚನೆಗಳು ಜಾಸ್ತಿ ಆದರೆ ಕಣ್ಣು ಉರಿತಾವೆ. ಮಲ್ಕೊಳ್ಳೋಕೋಯ್ತು ಅಂದರೆ ತಲೆಗೆ ಏನೇನೋ ಯೋಚನೆ ಬರ್ತವೆ, ನಿದ್ದೆನೇ ಬರೋದಿಲ್ಲ. ಹಾಗಂತ ಫೋನ್ ನೋಡಿದೆ. ಫೋನ್ ನೋಡಿದ್ನ ಈಗ ಆಲ್ರೆಡಿ ತಲೆ ನೋವ್ತಿದೆ. ಮತ್ತು ಪಲಾವ್ ಸ್ವಲ್ಪ ಇತ್ತು ಅಂಥೇಳಿ ಇವಾಗ ಯಾರು ವೈಟ್ ಅನ್ನ ಅಲ್ಲ, ಬಿಳಿ ಅನ್ನ ಮಾಡ್ಕೋತಾರೆ ಅಂತೇಳಿ ಅದನ್ನೇ ಸ್ವಲ್ಪ ತಿಂದೆ. ನೋಡಿ, ಇಲ್ಲಿ ಕೂದಲು ಉದ್ರಿ ಉದ್ರಿ ಎಷ್ಟು ಸಣ್ಣ ಆಗ್ಬಿಟ್ಟೈತೆ.
ನೋಡಿ ಫೈನಲಿ ಐಬ್ರೋ ಮಾಡಿಸ್ದೆ, ಚೆನ್ನಾಗಿ ಕಾಣಿಸ್ತಿದೆ. ಲಾಸ್ಟ್ ಟೈಮ್ ಚೆನ್ನಾಗಿ ಮಾಡಿರಲಿಲ್ಲ, ಹದ್ಗೆಡ್ಸ್ಬಿಟ್ಟಿದ್ರು. ಕಮೆಂಟು ಕೂಡ ಮಾಡ್ತಾರೆ ನನ್ನ ಸಬ್ಸ್ಕ್ರೈಬರು, ನನಗೆ ಖುಷಿ ಆಗುತ್ತೆ. ನಾನೇ ನನ್ನ ಏನು ಬ್ಯೂಟಿ ಮೇಲೆ ಅಷ್ಟು ಕಾನ್ಸಂಟ್ರೇಷನ್ ಮಾಡಲ್ಲ, ಐಬ್ರೋ ಮಾಡಿಸಿ ಅಂತ ಅದಕ್ಕೋಸ್ಕರ ಮಾಡಿಸ್ಕೊಬಂದೆ. ಯಾವುದೋ ಫಂಕ್ಷನ್ನು ಇಲ್ಲ, ಏನೂ ಇಲ್ಲ. ನಮ್ಮ ಸಬ್ಸ್ಕ್ರೈಬರ್ಸ್ ಹೇಳಿದ್ಮೇಲೆ ಐಬ್ರೋ ಮಾಡ್ಸೋಕ್ಕಾಗಲ್ವ? ನಮ್ಮೂರಲ್ಲಿ ಸಾಲಿಗ್ರಾಮದಲ್ಲಿ 50 ರೂಪಾಯಿ ಫ್ರೆಂಡ್ಸ್ ಐಬ್ರೋ ಮಾಡ್ಸೋಕ್ಕೆ. ಅದಕ್ಕೆ ತಲೆ ನೋವ್ತಿದೆ ಅಮ್ಮ. ಈಗ ಎಷ್ಟು ಗಂಟೆ ಗೊತ್ತಾ? 4:30. ಕಾಫಿ ಇಟ್ಕೊಂಡು ಕುಡಿತೀನಿ. ಅಮ್ಮ ಅವ್ವ ಎಲ್ಲೋ ಆಚೆ ಕಡೆ ಇದ್ದಾರೆ. ಒಂಥರ ಮಳೆ ಮೋಡ. ಆ್ಯಕ್ಚುಲಿ ನಾವು ಸಾಲಿಗ್ರಾಮದಲ್ಲಿ ಇದ್ದಾಗಲೂ ಕೂಡ ಮಳೆ ಮೋಡ ಆಗಿತ್ತು. ಎಲ್ಲಿ ನನ್ನ ಮನೆಗೆ ಹೋದ್ಮೇಲೆ ಮಳೆ ಬರಲಪ್ಪ ಅಂತ ಕೇಳ್ಕೊತಾ ಇದ್ದೆ. ಆ್ಯಂಡ್ ಫಂಗಲ್ ಇನ್ಫೆಕ್ಷನ್ನು ಜಾಸ್ತಿ ಅಂದರೆ ಜಾಸ್ತಿ ಆಗ್ಬಿಟ್ಟೈತೆ. ಅದಕ್ಕೆ ನಾಳೆ ಅಟ್ಲೀಸ್ಟ್ ಹೋಗೋಣ, ನಾಳೆ ಹೋಗಿಲ್ಲ ಅಂದರೆ ನಾಡಿದ್ದು ಹೋಗೋಣ ಅಂತ. ಎಷ್ಟು ಇತ್ತು ಅದಕ್ಕೆ ತ್ರಿಬಲ್ ಆಗ್ಬಿಟ್ಟೈತೆ. ಯಪ್ಪ ಭಗವಂತ, ನನಗೆ ಆಯ್ತಾ ಇಲ್ಲ, ಏನು ಮಾಡೋಣ, ಆಯಿಂಟ್ಮೆಂಟೇ ತಿನ್ಕೊಬಿಡೋಣ ಒಂದೇ ಸತಿ ಅನ್ನಂಗೆ ಆಗ್ಬಿಟ್ಟೈತೆ. ಎಷ್ಟು ಆಯಿಂಟ್ಮೆಂಟ್ ಹಚ್ಚಿದ್ರು ಅದು ಇಚ್ಚಿನೆಸ್ ಕಡಿಮೆನೇ ಆಗ್ತಿಲ್ಲ. ಸರಿ, ಮೈಸೂರಿಗೆ ಹೋಗುವ, ಯಾವತ್ತು ಹೋಗುವ ಗೊತ್ತಿಲ್ಲ. ಒಂದು 3000 ಜೋಡಿಸ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್. ಅದಕ್ಕೆ ನಮ್ಮಮ್ಮ ಒಂದು ಒಳ್ಳೆ ಐಡಿಯಾ ಕೊಟ್ಟೈತೆ. ಏನು ಕೊಟ್ಟೈತೆ ಗೊತ್ತಾ? ಹೋಗು ಹೋಗು, ಫಸ್ಟ್ ತೋರಿಸ್ಕೋ, ಹಾಳು ಮುಳೆಲ್ಲನೂ ಬುಕ್ ಮಾಡ್ತಾ ಇರ್ತೀಯ, ದುಡ್ಡು ಮಡಿಕೋ, ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೋ ಅಂತ ಅಂತು. ಇವಾಗ ದುಡ್ಡಿಲ್ಲ ನಂತವು ಏನು ಮಾಡೋಣ, ಕೊಡು ದುಡ್ಡ ಅಂತ ಅಂದೆ. ತೋರಿಸ್ಕೊ ತೋರಿಸ್ಕೊ ಅಂತೀಯ, ಏನು 200 500 ರೂಪಾಯಿ ಹೋಗೋಣ ನನಗೆ 3000 4000 ಆಗುತ್ತಂತೆ, ಎಲ್ಲಿಂದ ತರೋಣ ಅಂದೆ. ಅದಕ್ಕೆ ನಮ್ಮಮ್ಮ ಒಂದು ಒಳ್ಳೆ ಮಾತು ಹೇಳ್ತು. ಏನು ಹೇಳ್ತು ಗೊತ್ತಾ? ಇಲ್ಲಿ ಓಲೆ ಇದೆಯಲ್ವಾ, ಇಕ್ಕಿದೆಯಲ್ಲ, ಇದೇ ಥರದ್ದು ಇನ್ನೊಂದು ಇದೆ ಓಲೆ ಇಲ್ವಾ, ಚಿಕ್ಕದವು ಚಿಕ್ಕ ಓಲೆ ಇದೆಯಲ್ಲ, ಅವನು ಹೋಗ್ಬಿಟ್ಟು ಬ್ಯಾಂಕಿಗೆ ಇಡ್ತೀಯೋ ಇಲ್ಲ ಗಿರ್ವಿ ಅಂಗಡಿಗೆ ಇಡ್ತೀಯೋ, ಹೋಗಿ ಇಟ್ಬಿಟ್ಟು ಹೋದ್ರು ಆಯ್ತದೆ. ಅಂದರೆ ಅವರೊಂದು ನಮ್ಮ ರಿಲೇಷನ್ ಅವ್ರು ಹೋಗಿರೋದು ಒಂದು 3 ಟೈಮ್ಸ್ ಬರೋಕ್ಕೆ ಹೇಳಿದ್ರಂತೆ. ಒನ್ ಟೈಮ್ಗೆ 3000 ಸಮಥಿಂಗ್ ಆಗುತ್ತೆ ಅಂತ. ಸೊ ನಮ್ಮದು ಒಂದು ಅಂದಾಜು ನಂದು ಒಂದು 10,000, ಒಂದು 10K ಬೇಕು ಅಂತೇಳಿ. ಅದಕ್ಕೆ ನಮ್ಮಮ್ಮ ಅಂತಿತ್ತು, ಒಂದು 10,000 ರೂಪಾಯಿ ಇಟ್ಬಿಟ್ಟು ಬಾ ಓಲೆನ, ಹೋದ್ರೆ ಆಯ್ತದ ಒಂದು 10,000, ಫಸ್ಟ್ ಹೋಗಿ ತೋರಿಸ್ಕೋಗು, ನಿನ್ನ ನೋಡೋಕ್ಕಾಯ್ತೇ ಇಲ್ಲ ಅಂತ. ಅಂದರೆ ಏನು ನಮಗೆ ಭಯ ಅಂದರೆ, ಪಾಪು ನನ್ನ ಹತ್ರನೇ ಮಲ್ಕೊಳ್ಳೋದು, ಅದು ನಾನು ಕೈ ಮೇಲೆ ಮಲಗಿಸ್ಕೊತೀನಿ ಜಾಸ್ತಿ, ಅವಳು ನಿದ್ದೆ ಬಂದು ಮಲ್ಕೊಳ್ಳೋ ತನಕನೂ. ಮತ್ತು ಬೆಳಗಿನ ಜಾವ ಅವಳು ಎಚ್ಚರ ಆದಾಗ, ಅಂದರೆ ಒಂದು 5 ಗಂಟೆಗೆಲ್ಲ ಹಂಗೆ ಹಿಂಗೆ ಸ್ವಲ್ಪ ಹೊಳ್ಕೊಂಡು ಅರ್ಧಂಬರ್ಧ ಎಚ್ಚರ ಆದಾಗಲೂ ಕೂಡ ಕೈ ಮೇಲೆ ಮಲಗಿಸ್ಕೊತೀನಿ. ಅದು ಒಂಥರ ರೂಢಿ ಆಗ್ಬಿಟ್ಟೈತೆ. Because ನಮ್ಮ ಸಂತೂ ಅದೇ ರೀತಿ ಮಾಡ್ತಾ ಇದ್ದಿದ್ದು. ಯಾವಾಗಲೂ ಅಂತಿದ್ರು, ಹಿಂಗೆ ಕೈ ಮೇಲೆ ಮಲ್ಕೋ ಸುಷ್ಮಾ, ಮಲ್ಕೊಂಡಿಲ್ಲ ಅಂದರೆ ನಂಗೆ ನಿದ್ದೆನೇ ಬರೋಲ್ಲ ಅಂತ. ಆ್ಯಕ್ಚುಲಿ ಅವರು ಅವರ ಏನು ಹೆಗ್ಲು ಮೇಲೆ ನಿದ್ದೆ ಬರೋ ತನಕನೂ ಮಲಗಿಸ್ಕೊಂಡ್ರು. ನಿದ್ದೆ ಬಂದ್ಮೇಲೆ ಆ್ಯಕ್ಚುಲಿ ನನಗೆ ನಿದ್ದೆ ಬಂದಮೇಲೆ ನಾನು ಆ ಕಡೆ ಈ ಕಡೆ ಹೋಗಿರುವೆ. ಹಾಗೆ ಅದೇ ಒಂದು ಏನೋ ಒಂಥರ ಏನು ಹೇಳ್ತೀವಿ, ಕನೆಕ್ಟಿವಿಟಿ ಅಂದ್ಕೊಳ್ಳಿ. ನಾನು ನನ್ನ ಮಗಳನ್ನ ನನ್ನ ಹೆಗ್ಲ ಮೇಲೆ ಮಲಗಿಸ್ಕೊತೀನಿ ಈ ಕಡೆ. ಒಂದೊಂದು ಸಲ ನನಗೆ ಸ್ವಲ್ಪ ಏನು ಕತ್ತು ನೋವಿದೆ ಆಯಿತಾ, ಈ ಕಡೆ ತಿರ್ಕೊಂಡಾಗ ಅವಳು ಮಧ್ಯರಾತ್ರಿಲಿ ಎಚ್ಚರ ಆದಾಗ ಏನು ಮಾಡ್ತಾಳೆ ಗೊತ್ತಾ, ನಾನು ಹಿಂಗೆ ತಿರ್ಕೊಂಡು ಮಲ್ಕೊಂಡಿರ್ತೀನಿ. ಸೊ ಈ ಕಡೆಯಿಂದ ಈ ಕಡೆಗೆ ಶಿಫ್ಟ್ ಆಗ್ತಾಳೆ, ಈ ಕಡೆ ಹೆಗ್ಲ ಮೇಲೆ ಮಲ್ಕೊತಾಳೆ. ಸೊ ಅದೆಲ್ಲ ಏನು ಬ್ಲಡ್ಡಲ್ಲಿ ಅಪ್ಪಂದು ಏನಿದೆ ಬ್ಲಡ್ಡು ಅದೇ ಕೃತುಗೂ ಬಂದಿದೆ, ಅಪ್ಪಂದು ಅಮ್ಮಂದು ಇಬ್ರದ್ದು ಬಂದಿದೆ ಅಂತ ಹೇಳ್ಬೋದು. ಹಾಗಾಗಿ ನನಗೆ ನನ್ನ ಮಗಳನ್ನ ಇಲ್ಲಿ ಹೆಗ್ಲ ಮೇಲೆ ಮನಗಿಸ್ಕೊಳ್ಳೋದು ತುಂಬ ಖುಷಿ ಇದೆ. ಅದಕ್ಕೆ ಅಮ್ಮಂಗೆ ಭಯ, ಒಂದು ಮಗುಗೆಲ್ಲ ಈಗ ಕೆಲವು ಸ್ನಾನ ಮಾಡಿಸೋದು, ಊಟ ಮಾಡಿಸೋದು, ಜೊತೇಲಿ ಮಲ್ಕೊಳ್ಳೋದೆಲ್ಲ ಪಾಪುಗೆ ಹತ್ಕೊಬಿಡುತ್ತೆ, ಹತ್ಕೊಬಿಟ್ರೆ ಏನು ಮಾಡೋದು ಅಂತ. ಅದಕ್ಕೇನೆ ಈಗ ನಮ್ಮ ಮಮ್ಮಿ ಹೇಳ್ದಂಗೆ ಒಂದು ಜೊತೆ ಓಲೆ ಅಡ ಇಟ್ಬಿಟ್ಟು ಹಾಸ್ಪಿಟ್ಲು ತೋರ್ಸೋಣ ಅಂತ ಹೇಳಿ, ಅಮೌಂಟ್ ಇಲ್ಲ ಏನೋ, ಇನ್ನೊಂದು ಯೂಟ್ಯೂಬ್ ಪೇಮೆಂಟ್ ಇದ್ದಿದ್ರೆ ಹೆಂಗೋ ಆಗಿರೋದು. ನಮ್ಮಮ್ಮ ಕೇಳ್ತಾಯಿತ್ತು, ಯಾವಾಗ ಬರ್ತದೆ ನಿನ್ನ ಯೂಟ್ಯೂಬಿಂದ ದುಡ್ಡು ಅಂತ. ಅಮ್ಮ ಸುಮ್ಕಿರು, ಈಗ ಒಂದು ಸ್ವಲ್ಪ ದಿನದಲ್ಲಿ ಬಂದದೆ, ಮಗ ಕಾನ್ವೆಂಟಿಗೆ ಸೇರಿಸಿದ್ದೀನಿ, ಇವಾಗ ಎಲ್ಲಿ ಬರ್ತದೆ, ಇನ್ನೂ ಬರೋಕ್ಕಲ್ಲ ಅಂತ. ಅದಕ್ಕೆ ಹೋಗ್ಲಿ ಬಿಡು, ಅದು ಬಂದಾಗ ಏನಾದ್ರು ಬಂದರೆ ವಾಲೆ ಬಿಡಿಸ್ಕೊ ಬರೀವಂತೆ, ಈಗ ಹೋಗ್ಬಿಟ್ಟು ವಾಲೆ ಇಟ್ಬಿಟ್ಟು ಫಸ್ಟ್ ಹೋಗಿ ತೋರಿಸ್ಕೊ ಅಂತ ಹೇಳೈತೆ. ಇವಾಗ ಅದೇ ಒಂದು ಖುಷೀಲಿ ನಮ್ಮ ಒಂದು ಜೊತೆ ಯಾವುದಾದ್ರೂ ಒಂದು ಜೊತೆ ವಾಲೆಯ ಇಟ್ಬಿಟ್ಟು ದುಡ್ಡ ತಗೊಬಿಟ್ಟು ಹಾಸ್ಪಿಟ್ಲಿಗೆ ತೋರಿಸ್ಕೋಬೇಕು. ಇನ್ನು ಯಾವುದೇ ರೀತಿಯಾದ ದಾರಿ ಕಾಣ್ತಾ ಇಲ್ಲ ನಮಗೆ. ಅದಕ್ಕೋಸ್ಕರ ಇವಾಗ ಕಾಫಿ ಇಟ್ಕೊಂಡು ಕುಡಿದ್ಬಿಟ್ಟು ಇನ್ನೇನು ಕೆಲಸ, ಏನು ಕೆಲಸ ಐತೆ ನೋಡೋಣ. ಸಾಂಬಾರಿಲ್ಲ, ಸಾಂಬಾರು ಮಾಡಬೇಕು.
ಇದೆ. ಕೃತುಗೆ ಹತ್ರ ಗೊತ್ತಾಗ್ಬಿಡುತ್ತೆ, ನಕ್ಕಿದ್ರು ಗೊತ್ತಾಗ್ಬಿಡುತ್ತೆ. ಆಲ್ರೆಡಿ ABCD ಹೇಳ್ಕೊಟ್ಟಿದ್ದೀನಿ, ಸುಮಾರಾಗಿ ಬರೀತಾಳೆ. ಆಲ್ಮೋಸ್ಟ್ ಜೆ ತನಕ ಬರೀತಾಳೆ. ಅದರಲ್ಲೂ ಸ್ವಲ್ಪ ಒಂದೆರಡು ಅಕ್ಷರ ಜಿ ಮತ್ತು ಜೆ ಏನೋ ತಪ್ಪು ಮಾಡ್ತಾಳೆ ಅಂತ ಮಧ್ಯೆ ಮಧ್ಯೆ ಬರೀತಾಳೆ. ಅವಳು ಆ್ಯಕ್ಚುಲಿ 3 ವರ್ಷ ಇದ್ದಾಗಲೇ ಜೆ ತನಕ ಬರೆಯೋದು ಕಲ್ತ್ಕೊಂಡಿದ್ಲು. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ, ಮತ್ತು ನನ್ನ ಮನಸ್ಥಿತಿ ಸರಿ ಇರಲಿಲ್ವಲ್ಲ, ಆಗ ಒಂದು 2 ತಿಂಗಳು ಹೇಳ್ಕೊಟ್ಟಿದ್ದೆ. ಅವರಪ್ಪ ಹೋದ ಒಂದು 2 ತಿಂಗಳಾದಮೇಲೆ ಎಲ್ಲ ಹೇಳ್ಕೊಟ್ಟಿದ್ದೆ. ಈಗ ಒಂದು 7 ತಿಂಗಳಿಂದ ಎಲ್ಲ ಬಿಟ್ಬಿಟ್ಟೆ, 6-7 ತಿಂಗಳಿಂದ. ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಹೇಳ್ತೀನಿ, ಫಸ್ಟ್ ಯಾವುದು ಪಾಪು? ಫಸ್ಟ್ ಯಾವುದೇ?
J.
ಹಾಂ, ಎ ತಾನೆ?
A.
ಇದು?
A.
ಇದು?
B.
ಇದು?
C.
ಇದು?
D.
ಇದು? ಇದು?
E.
ಇದು ಇಲ್ಲಿ ನೋಡು ಫಸ್ಟು. ಇದು ಹೇಳು.
E.
F. ಜೋರಾಗಿ ಮಾತಾಡು. ಇದು? ಇದು?
ಯ.
ಇದು? ಇದೇನು?
ಅದು. ಓಯ್.
ಹಾ?
ಓಯ್.
ಎಫ್ ಆದ್ಮೇಲೆ ಏನ್ ಚಿನ್ನು?
ಹ್ಮ್.
ಎಫ್ ಆದ್ಮೇಲೆ ಏನ್ ಬರೋದು? ಇದು? ಇದೇನು ಅಕ್ಷರ ಇದು? ನೋಡಿ, ಹಿಂಗ್ ಮರ್ತ್ಕೊಬಿಡ್ತಾಳೆ ಮಧ್ಯದಲ್ಲಿ. ಇದೇನು? ಇದೇನ್ ಚಿನ್ನು ಇದು? ಹೇಳವ.
ಏನು? ಅವೇ.
ಏನ್ ಹೇಳು ಚಿನ್ನು, ಇದು ಬರ್ತದೆ. ಇದೇನ್ ಹೇಳು?
ಏನು?
ಇದು?
ಐ.
ಇದು ಇಲ್ಲಿ ನೋಡ್ಕಂದ. ಇದು ಇಲ್ಲಿ ನೋಡು, ಅದ್ ಕೊಳೆ ಬಟ್ಟೆ ಹಾಕೋದ್ ಬಿಟ್ಬಿಟ್ಟು ಇದ್ ನೋಡು, ಇದೇನು?
ಹ್ಮ್. ಹ್ಮ್.
ಏನಿದು?
ಅದು.
ಹಾ.
ಇಷ್ಟು ತಿಂದ್ಬಿಟ್ಟು ಬರೋಗು, ಹೇಳ್ಕೊಂಡು ತಿನ್ಬೇಕು. ತಗೋ ತಗೋ ಚಿನ್ನು, ಕೆಲಸ ಐತೆ. ಚಿನ್ನಮ್ಮ ಹಿಡ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ಹಿಂಗೆ ಅವ್ರು ಹೇಳಕ್ ಬಂದ್ರೂ ಕೆಲವೊಂದ್ಸಲ ಬೇಕು ಬೇಕು ಅಂತಾನೆ ಹೇಳೋದಿಲ್ಲ. ಯಾವುದೋ ಒಂದು ರೀಲ್ಸ್ ನೋಡ್ತಾ ಇದ್ದೆ, ಅಂದರೆ ಎಷ್ಟು ನೆನ್ಪು ಮಾಡ್ಕೊಂಡ್ರು ಬೇಜಾರಾಗದೆ ಇರೋವಂಥ ವ್ಯಕ್ತಿ ಅಂತ. ಸ್ವಲ್ಪ ಅಷ್ಟು ನೆನಪಾಗಿದೆ ಆ್ಯಕ್ಚುಲಿ ಸಂತು. ಸ್ವಲ್ಪ ಕಣ್ಣೀರು ಬಂತು. ಅಷ್ಟರಲ್ಲಿ ಅವಳು ಬಂದು ಏನಂತಾಳೆ ಗೊತ್ತಾ, ಏನು ನೋಡ್ದಮ್ಮ ಯಾಕೆ ಅಳ್ತಿದೀಯಮ್ಮ ಅಂತ ಕೇಳಿದ್ಲು. ಏನಿಲ್ಲ ಕಣಮ್ಮ, ಈ ಕಣ್ಣಿಗೆ ಸ್ವಲ್ಪ ಹುಳ ಬಿದ್ದುಬಿಡ್ತು ಅಂತ ಅಂದ್ಬಿಟ್ಟು ABCD ಬರ್ಕೊಟ್ಟೋಗಿ ಕೊಡು ಅಂದೆ. ಮಕ್ಕಳು ಎಷ್ಟು ಬ್ರಿಲಿಯಂಟ್ಸ್ ಇರ್ತಾರೆ ಅಂದರೆ ಒಂದು ಚೂರು ಅಳಂಗಿಲ್ಲ. ನಾನು ಅವ್ರ ಅಪ್ಪನ ಫೋನಲ್ಲಿ ಫೋಟೋಸ್ ನೋಡ್ತಿರ್ತಾಳೆ. ಏನಾದರೂ ನಾನು ಹತ್ಬಿಟ್ರೆ, ಅಮ್ಮ ಅಳಬೇಡ, ನಗಡಮ್ಮ ನಗಡಮ್ಮ, ನೀನು ನಗಡಬೇಕು ಆಯಿತಾ ಅಂತಾಳೆ. ಸೊ ತುಂಬ ಖುಷಿ ಆಗುತ್ತೆ, ಇಂಥ ಮಗಳು ನನಗಿದ್ದಾಳೆ ಅಂತ. ಆ್ಯಂಡ್ ತುಂಬ ಬೇಜಾರಾಗುತ್ತೆ ಇದನ್ನೆಲ್ಲ ನೋಡೋಕೆ ಅವ್ರ ಅಪ್ಪ ಇಲ್ಲ ಅಂತ. ಎಮೋಷನಲ್ ಯಾಕಾದೆ ಅಂದ್ರೂ ಮತ್ತೆ ಇದೇನು ಪ್ರಾಬ್ಲಮ್ ಆಗ್ತಿತ್ತು ಅದು ಪ್ರಾಬ್ಲಮ್ ಆಗ್ತಾಯಿದೆ. ಒಬ್ಬಳೇ ಹಾಸ್ಪಿಟ್ಲಿಗೆ ಓಡಾಡಬೇಕು, ಒಬ್ಬಳೇ ಏನೇ ಮಾಡಬೇಕು, ಹಂಗಾಗಿ ತುಂಬ ನೆನಪಾಗೇ ಆಗ್ತಾರೆ. ಅದು ನಮ್ಮ ಹಣೆ ಬರ, ನಾವು ನಾವು ಪಡ್ಕೊ ಬಂದಿರ್ತೀವಲ್ವ, ಏನೇನು ಮಾಡಬೇಕು, ಹೆಂಗೆ ಹೆಂಗೆ ಬದುಕಬೇಕು, ಅನುಭವಿಸ್ಬೇಕು ಅಂತ. ಕೃತು ಬಂದ್ಲು, ನಾನು ಮುದ್ದೆ ತೆಗಿಬೇಕು, ಹಾಗೆ ಕಂಟಿನ್ಯೂ ಮಾಡ್ತೀನಿ.
ಏನಿಲ್ಲ, ಹಾಗೆ ಊಟ ಮಾಡ್ದೋ. ನೋಡಿ, ಕೃತು ಅದ ಮುದ್ದೆ ಎಲ್ಲ ಕಲಿಸ್ಬಿಟ್ಟು ತಿನ್ನೋದಿಲ್ಲ ಅಂತ ಹೇಳಿ ವಾಪಸ್ ಅಲ್ಲೇ ಇಟ್ಲು. ಅದಕ್ಕೆ ಅಮ್ಮ ಮೊಸರು ಹಾಕ್ಕೊಂಡು ಅನ್ನ ಹಾಕ್ಕೊಂಡು ಪಾಪುಗೆ ತಿನ್ನಿಸ್ತಾ ಇತ್ತು. ಆಮೇಲಿಂದ ನಾನೇ ತಿಂತೀನಿ ಬಿಡಜ್ಜಿ ಅಂತೇಳಿ ತಿಂತಾ ಇದ್ದಾಳೆ. ಇದು ಇವತ್ತಿನ ವ್ಲಾಗ್ ಆಗಿತ್ತು. ಬಾಯ್.